ಪ್ರಾರ್ಥನೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿರುವ ಬಜೆಟ್ ಕೊಪ್ಪಳ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕದ ರೈತರ ದಾರಿ ತಪ್ಪಿಸುವ ಬಜೆಟ್ ಆಗಿದೆ ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ರುದ್ರಪ್ಪ ಅಂದಪ್ಪ ಕೋಳೂರ ಟೀಕಿಸಿದ್ದಾರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಹಾಗೂ ಕುಕನೂರ ತಾಲೂಕಿನಲ್ಲಿ ನ್ಯಾಯಾಲಯಕ್ಕೆ ಕ್ರೀಡಾಂಗಣಕ್ಕೆ ಬಜೆಟ್ ಮಂಡಿಸಿದ್ದಾರೆ. ಉಳಿದ ರೈತರ ಅಭಿವೃದ್ಧಿಗಾಗಿ ಶೂನ್ಯ ಬಜೆಟ್ ಆಗಿ ಪರಿವರ್ತನೆಗೊಂಡಿದೆ. ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಜಿಂಕೆವನ ಸ್ಥಾಪನೆ ಬಗ್ಗೆ ಬಜೆಟ್ನಲ್ಲಿ ಮಂಡಿಸಬೇಕಿತ್ತು. ಈ ಬಜೆಟ್ನಲ್ಲಿ ಏನೂ ಮಂಡಿಸಿಲ್ಲ. ರೈತರ ಸಾಲ ಮನ್ನಾ ಮಾಡಬೇಕಿತ್ತು. ರೈತರ ಸಾಲ ಮನ್ನಾ ಮಾಡಿಲ್ಲ. ಈ ಬಜೆಟ್ನಲ್ಲಿ ರೈತರಿಗೆ ಅನುಕೂಲ ಆಗುವಂತಹ ಬಜೆಟ್ ಆಗಲಿಲ್ಲ. ಶೂನ್ಯ ಬಜೆಟ್ ಆಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ವಾಗ್ದಾಳಿ ನಡೆಸಿದರು.
ಒಂದು ರಾಜ್ಯ ಬಜೆಟ್ನಲ್ಲಿ ಉದ ಉತ್ತರ ಕರ್ನಾಟಕ ಆಯ್ತು, ಕಲ್ಯಾಣ ಕರ್ನಾಟಕ ಆಯ್ತು, ಕೆಲವೊಂದು ಒಳ್ಳೆಯ ಬಜೆಟ್ ಆದ್ರೆ ಕೆಲವೊಂದು ರೈತರಿಗೆ ಏನೈತಿ, ಕೆಲವೊಂದು ಬಜೆಟ್ ಏನು ಶೂನ್ಯ ಬಜೆಟ್ ಅಂತಲೂ ಹೇಳ್ಬೋದು. ನಮ್ಗೆ ಹೆಚ್ಚು ಕೊಪ್ಪಳ ಜಿಲ್ಲೆ ಕುಕ್ಕು ಯಲಬುರ್ಗಾ ತಾಲೂಕು ಕುಕ್ನೂರು ಯಲಬುರ್ಗಾ ಭಾಗದಾಗ ಹೆಚ್ಚು ಜಿಂಕೆ ಹಾವಳಿ ಹೆಚ್ಚೈತಿ. ಇನ್ನೂ ಗದಗ ಇನ್ನೂ ಹೆಚ್ಚು ಬೇರೆ ಬೇರೆ ಜಿಲ್ಲೆದಾಗೂ ಜಿಂಕಿದ ಹಾವಳಿನೂ ಭಯಂಕರ ಐತಿ. ಹೆಚ್ಚಾನು ಹೆಚ್ಚಂದ್ರೆ ನಮ್ಮ ಸರ್ವೆ ಪ್ರಕಾರ ಅಂದ್ರೆ ನಮ್ಮ ಯಲಬುರ್ಗಾ ತಾಲೂಕು ಹೆಚ್ಚು ಜಿಂಕೆ ಹಾವಳಿ ಹೆಚ್ಚೈತಿ. ನಾವು ಬೆಳಗಾವಿ ಅಧಿವೇಶನದಾಗ ಈಗ ಈಗಾಗಲೇ ಒಂದು ಸಲ ಅದನ್ನು ಏನೋ ಒಂದು ಘೋಷಣೆ ಮಾಡ್ತಾರೆ, ಏನೋ ಒಂದು ಮನವರಿಕೆ ಮಾಡ್ತಾರೆ ಅನ್ಕೊಂಡಿದ್ವಿ. ಅಲ್ಲಿ ಆದರೂ ಮನವಿ ಸಲ್ ಸಲ್ಲಿಸಿದ್ವಿ ರೋಣದಾಗ. ಮನವಿ ಸಲ್ಲಿಸಿದ್ರೆ ಏನೂ ಪ್ರಯೋಜನ ಆಗಿಲ್ಲ. ಎರಡು ಸಾವಿರದ ಒಂಬತ್ತರಲ್ಲಿಂದ ಇಲ್ಲಿವರೆಗೆ ಏನೋ ಹೋರಾಟ ಮುಂದು ಮುಂದುವರಿತಾನೆ ಐತಿ, ಮನವಿ ಸಲ್ಲಿಸತ್ತಾನೆ ಬಂದ್ವಿ. ಸರ್ಕಾರಕ್ಕೆ ಏನೋ ಮನವಿ ಸಲ್ಲಿಸಿದ್ರೆ ಜಿಂಕೆ ವನದ ಬಗ್ಗೆ ಆಯ್ತು, ಯಾವುದೋ ಜಿಂಕೆ ಸಲುವಾಗಿ ಆಯ್ತು, ರೈತರ ಬಗ್ಗೆ ಆಯ್ತು, ರೈತರ ಯೋಜನೆ ಬಗ್ಗೆ ಆಯ್ತು, ಏನು ಯಾವುದೂ ಸರ್ಕಾರ ಇದಕ್ಕೆ ತುಟಿ ಪಿಟ್ಟು ಕಂದಿಲ್ಲ. ಹೀಗಾದಾಗ ರೈತರು ಮುಂದೆ ತಮ್ಮ ಜೀವನ ಮಾಡೋದು ಹೆಂಗೆ? ಈಗ ರೈತರು ಜಿಂಕೆ ಹಾವಳಿ ಸಲುವಾಗಿ ಹೆಂಗಾಗೈತೆ ಅಂದ್ರೆ, ಬಿಡಪ್ಪ ಜ ಬಿತ್ತಿದ್ರೆ ಜಿಂಕೆ ತಿಂದು ಹೋಕ್ಕವು, ಸುಮ್ಮನೆ ಏನು ಮಾಡೋದು ಅಂತೇಳಿ ಬಿತ್ತೋದಕ್ಕೆ ಬಿತ್ತೋದು ಸಹಿತ ಬಿಟ್ಟಾರ. ಆದರೂ ಒಂದು ಜಿಂಕೆ ವನ ಮಾಡಿ ಇದು ಕೂಡಿ ಎಲ್ಲಾರು ಕೂಡಿ ಹಾಕಿದ್ರೆ ಬಿತ್ಕೊಂಡು ತಮ್ಮ ಜೀವನ ಕಟ್ಕೊಳಕ್ಕೆ, ಸಾಲ ಹರ್ಕೊಳಕ್ಕೆ ಒಂದು ಏನೋ ಒಂದು ಅನುಕೂಲತೆ ಆಕೈತೆ ಅಂತ ನಾವು ಮತ್ತು ಹೊಳ್ಳಿ ಟಿ ವಿ ಮಾಧ್ಯಮ ಮೂಲಕ ಯಾವ ತಿಂಗಳದಿಂದನೂ ನಾವು ಆಗ್ರಹಿಸಿದ್ವಿ, ಎಲ್ಲ ಮಾಡಿದ್ವಿ, ಮನವಿ ಕಲ್ತು ಕೊಟ್ಟಿವಿ. ಏನೇ ಮಾಡಿದ್ರು ಅದಕ್ಕೆ ರೈತರು ಬಜೆಟ್ ಆಗಲಿಲ್ಲ, ಶೂನ್ಯ ಬಜೆಟ್ ಅಂತಲೇ ಹೇಳ್ಬೋದು. ಇವತ್ತು ಐದು ಲಕ್ಷವರೆಗೆ ಸಾಲ ಪಡ್ಕೋಬೋದು ಅಂತ ಹೇಳ್ಯಾರ. ಅದು ಎಲ್ಲರಿಗೆ ಸಾಲ ಸಿಗ ಸಿಗಲ್ಲ. ಅದು ರೈತರಿಗೆ ಸಾಲನ ಸಂಪೂರ್ಣ ಮನ್ನಾ ಮಾಡ್ಬೇಕು ಮಾಡ್ರಿ ಅಂತ ಹೇಳಿದ್ವಿ. ಆ ಸಾಲನೂ ಮನ್ನಾ ಮಾಡಲಿಲ್ಲ. ಇವರು ಇವು ಅತಿವೃಷ್ಟಿ ಅನಾವೃಷ್ಟಿ ಹಾಳಾಗ್ಯಾವು. ಹಾಳಾಗಿದ್ದಕ್ಕೆ ಇವತ್ತು ಮೇಲೆ ಮೇಲೆ ಏನಾಗುತ್ತೆ, ನೋಟಿಸ್ ಕಳ್ಸಾಕತ್ತಾರೆ. ಹಣ ಕಟ್ಟಕ್ಕೆ ಸತ್ಯ ಸಾಲ ಕಟ್ಟಕ್ಕೆ ದುಡ್ಡಿದ್ದಿಲ್ಲ. ಆ ಈ ಸಂದರ್ಭದೊಳಗೆ ಸಾಲ ಮನ್ನಾ ಮಾಡಿದ್ರೆ ಇನ್ನೂ ಎಷ್ಟೋ ರೈತರಿಗೆ ಬದುಕ್ಯನಕ್ಕೆ ಅನುಕೂಲ ಆಕಿತ್ತು. ಹೀಗಾಗಿ ಸರ್ಕಾರ ನಮ್ಗೆ ರೈತರಿಗೆ ಅನ್ಯಾಯ ಮಾಡುತ್ತೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ಕೊಂಡಿದ್ದೀವಿ.
ನಟ ದರ್ಶನ್ ಮಹಿಳಾ ಅಭಿಮಾನಿ.